ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ನೀವು ಶ್ರೀಮಂತರಾಗಬೇಕೆ? ಹಣಕಾಸಿನ ಸಮಸ್ಯೆ ನಿಮಗೆ ಪರಿಹಾರ ಸಿಗಬೇಕೆ? ಯಾರಿಗಾದರೂ ದುಡ್ಡು ಕೊಟ್ಟಿದ್ದರೆ ಆ ದುಡ್ಡು ನಿಮಗೆ ಮರಳಿ ಬರಬೇಕೆ? ಅಥವಾ ನೀವು ಏನಾದರೂ ಸಾಲಗಾರರಾಗಿದ್ದರೆ ಆ ಸಾಲದಿಂದ ಮುಕ್ತರಾಗಬೇಕೆ? ನಿಮಗೆ ಧನಪ್ರಾಪ್ತಿ ಆಗಬೇಕೆ? ನೀವು ಲಕ್ಷ್ಮೀಪುತ್ರರಾಗಬೇಕೆ? ಒಂದೇ ಒಂದು ವಸ್ತು ನಿಮ್ಮ ಮನೇಲಿಟ್ಟು ನೀವು ಪೂಜೆ ಮಾಡಬೇಕು. ಆದರೆ ಈ ವಸ್ತು ಸಿಗದೆ ನಿಮಗೊಂದು ಮರೀಚಿಕೆ, ಭಾಳ ಕಷ್ಟಪಡಬೇಕಾಗ್ತದೆ. ನಿಮ್ಮ ಅದೃಷ್ಟ ಇದ್ದರೆ ಮಾತ್ರ ಈ ವಸ್ತು ಸಿಗತ್ತೆ. ಇಂಥ ವಸ್ತು ಸಾಧು ಸಂತರಲ್ಲಿ, ಮಠ ಮಂದಿರಗಳಲ್ಲಿ ಯಾವ ಅಪೇಕ್ಷೆನೂ ಇಲ್ಲದೆ, ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಯಾರು ತಂದು ಕೊಡ್ತಾರೋ ಅವಾಗ ಮಾತ್ರ ನೀವು ಅದೃಷ್ಟವಂತರಾಗ್ತೀರ. ಯಾರಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಷ್ಟು ದುಡ್ಡು ಕೊಡಿ ತಂದು ಕೊಡ್ತೀನಿ, ಅಥವಾ ಈ ಜಾಗಕ್ಕೆ ಹೋಗಿ ಸಿಗುತ್ತೆ, ಇಂಥ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಸಿಗುತ್ತೆ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಇದು ಸಿಗೋದಿಲ್ಲ. ಅಂಥ ವಸ್ತು ನಿಮಗೆ ಬೇಕಾಗ್ತದೆ. ಅದೇ ಧನಪ್ರಾಪ್ತಿಯಾಗುವಂತಹ ಏಕಾಕ್ಷಿ ತೆಂಗಿನಕಾಯಿ. ಒಂದು ಕಣ್ಣಿರುವಂತಹ ತೆಂಗಿನಕಾಯಿ, ಪ್ರತಿ ತೆಂಗಿನಕಾಯಿ ಕೂಡ ಮೂರು ಕಣ್ಣಿರ್ತದೆ. ಯಾವಾಗ ಒಂದು ಕಣ್ಣಿರುವಂಥ ತೆಂಗಿನಕಾಯಿ ನಿಮಗೆ ಸಿಗುತ್ತೋ ಆವಾಗ ನಿಮ್ಮ ಅದೃಷ್ಟನೇ ಬದಲಾಗ್ತದೆ. ಇಂಥ ತೆಂಗಿನಕಾಯಿ ಸಿಕ್ಕರೆ ಯಾವ ಕಾರಣಕ್ಕೂ ಬಿಡಬೇಡಿ. ಕೆಲವೊಂದು ಸಾಧು ಸಂತರಲ್ಲಿ ಅಥವಾ ಮಠ ಮಂದಿರಗಳಲ್ಲಿ ನಿಮ್ಮ ಮುಖದಲ್ಲಿರುವಂತಹ ಒಂದು ಲಕ್ಷ್ಮೀ ಅನುಷ್ಠಾನಕ್ಕೆ ಏನಾದರೂ ದಾನವಾಗಿ ನಿಮಗೆ ಅವರು ಕೊಟ್ಟರೆ ಅಂಥ ತೆಂಗಿನಕಾಯಿ ತೊಗೊಂಬಂದು ನಿಮ್ಮ ಮನೇಲಿಟ್ಟು ನೀವು ಪೂಜೆ ಮಾಡಿದ್ರೆ, ಅಥವಾ ಮನೇಲಿಟ್ಟು ನೀವು ಅದಕ್ಕೊಂದು ವ್ಯವಸ್ಥಿತವಾದ ಕಾರ್ಯಗಳನ್ನ, ಕಲಾಪಗಳನ್ನ ನೀವು ಮಾಡ್ಕೊತ ಹೋದರೆ ನೀವು ಶ್ರೀಮಂತರಾಗೋದ್ರಲ್ಲಿ ಎರಡು ಮಾತಿಲ್ಲ. ಆಗರ್ಭ ಶ್ರೀಮಂತರಾಗ್ತೀರಾ ಇದಂತ ಹೇಳ್ಬೋದು. ಪ್ರತಿಯೊಂದು ಕೆಲಸ, ಕಾರ್ಯ, ಹಣಕಾಸು, ವ್ಯಾಪಾರ, ವ್ಯವಹಾರ, ಆರೋಗ್ಯದಲ್ಲಿ ಇಷ್ಟಾರ್ಥ ಕಾರ್ಯ ಸಿದ್ಧಿಯಾಗಿ ಉತ್ತರೋತ್ತರಾದಿಯಾಗಿ ಬೆಳೀತೀರಾ, ಬದುಕ್ತೀರಾ, ಬಾಳ್ತೀರಾ. ಪ್ರಯತ್ನ ಮಾಡಿ, ನಿಮ್ಮ ಅದೃಷ್ಟ ಸಿಕ್ಕರು ಸಿಕ್ಬೋದು. ನಮಸ್ಕಾರ ವೀಕ್ಷಕರೇ.